bairathi ranagal ಚಿತ್ರದ ನಿರ್ಮಾಪಕರು ಹಾಗೆ bairathi ranagal ಸಿನಿಮಾ ಹಾಗೆ ಮಫ್ತಿ ಸಿನಿಮಾದ ಬ್ಲಾಕ್ ಬಸ್ಟರ್ ಮೂವಿನ ಕರ್ನಾಟಕಕ್ಕೆ ಸಮರ್ಪಣೆ ಮಾಡಿದಂತಹ ಯಶಸ್ವಿ ನಿರ್ದೇಶಕರು ನಮ್ಮ ಪ್ರೀತಿಯ ನರ್ತನ್ ಸರ್ಗೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಬರಲಿ. ಸರ್, ನೀವೇನೇ ಥಿಂಕ್ ಮಾಡಿದ್ರು ತುಂಬಾನೇ ಡಿಫ್ರೆಂಟ್ ಆಗಿ ಥಿಂಕ್ ಮಾಡ್ತೀರಾ. ಸೊ ಈ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ಪ್ರಪ್ರಥಮ ಬಾರಿಗೆ ಈ ತರ ಒಂದು ಬಿಗ್ಗೆಸ್ಟ್ ಅನೌನ್ಸ್ಮೆಂಟ್ ಹಾಗೆ ಎಲ್ಲ ದೊಡ್ಡದಾಗಿ ಥಿಂಕ್ ಮಾಡಿ ನಾಲ್ಕು ಸಾವಿರದ ಎಂಟುನೂರ ಅಡಿ ಸ್ಕ್ವೇರ್ ಈ ಒಂದು ಸ್ಕ್ರೀನ್ ಮುಖಾಂತರ ಇವಾಗ ಡೇಟ್ ಈಗ ಅನೌನ್ಸ್ ಆಗಿದೆ. ಸೊ ಫಸ್ಟ್ ಆಫ್ ಆಲ್ ಈ ಕಾರ್ಯಕ್ರಮಕ್ಕೆ ನಿಮ್ಗೆ ಹಾರ್ಟ್ಲಿ welcome ಅಂತ ಹೇಳ್ತಾ, ಸೊ ಅಭಿಮಾನಿಗಳಿಗೆ ಸಾಕಷ್ಟು ಕುತೂಹಲ ಆಯ್ತು, ಯಾವಾಗ ಸಿನಿಮಾ ರಿಲೀಸ್ ಆಗುತ್ತೆ, ಯಾವಾಗ cinema release, cinema release date ಏನು ಅಂತ. ಸೊ ಬಹುಶಃ ಬೆಳಗ್ಗೆಯಿಂದ ಎಲ್ಲ ಬಂದಿದ್ದಾರೆ ಶಿವಣ್ಣನ ಅಭಿಮಾನಿಗಳು. ಸೊ ಹಾಗಾಗಿ ಏನ್ ಹೇಳಕ್ ಇಷ್ಟಪಡ್ತಾರೆ ಈ ಒಂದು ವೇದಿಕೆ ಮೇಲೆ?
ಫಸ್ಟ್ ಆಫ್ ಆಲ್ ಎಲ್ರಿಗೂ thank you, print ಮೀಡಿಯಾಗೆ ಹಾಗೂ ಡಿಜಿಟಲ್ ಮೀಡಿಯಾಗೆ. ಮಳೆ ಬಂದು ಡಿಸ್ಟರ್ಬ್ ಮಾಡುತ್ತೆ ಅನ್ಕೊಂಡೆ, ಮಳೆ ನಿಂತಿದೆ, thank god. ಎಲ್ಲ ಅಭಿಮಾನಿಗಳಿಗೆ, ಮೀಡಿಯಾದವ್ರಿಗೆ ಆ್ಯಂಡ್ ಬೇರೆ ಯಾರಾದರೂ ಬಂದಿದ್ರೆ ಅವರೆಲ್ಲ thank you very much. Finally ನಾವು ಒಂದು ಡೇಟ್ ಅನ್ಕೊಂಡಿದ್ವಿ ಫಸ್ಟು, ಕಾರಣಾಂತರಗಳಿಂದ ಸ್ವಲ್ಪ ಮುಂದೆ ಹೋಯಿತು. ಸೊ ನವೆಂಬರ್ ಫಿಫ್ಟೀನ್ತ್ಗೆ ಬರ್ತಾ ಇದ್ದೀವಿ. ಸಿನಿಮಾ ಚೆನ್ನಾಗಿ ರೆಡಿ ಆಗಿದೆ, ನಿಮ್ಮ ಸಪೋರ್ಟ್ ಎಲ್ಲ ಬೇಕು. Thank you very much. And credit goes to Mister Bharat, marketing department ಕಷ್ಟಪಟ್ಟು ಈ ಸಲ ಮಾಡಿದ್ದಾರೆ. ಪ್ರೊಡಕ್ಷನ್ ಹೌಸ್ ತುಂಬ ಸಪೋರ್ಟ್ ಮಾಡಿದೆ ಎಲ್ಲ ಕಡೆಯಿಂದನೂ. ಅದು ನೀವು ಸಿನಿಮಾದಲ್ಲಿ ಕಾಣುತ್ತೆ ನಿಮಗೆ, ಸಿನಿಮಾ ನೋಡಿ. And thank you very much. November ಫಿಫ್ಟೀನ್ತ್ಗೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. Thank you, thank you very much.
Thank you sir. ಈಗಾಗಲೇ ಟೈಟಲ್ ಸಾಂಗ್ ಎಲ್ಲ ಕಡೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ, ಹಾಗೆ ಟೀಸರ್ ಕೂಡ ಬಹಳ ಆ, ಚೆನ್ನಾಗಿ ಮೂಡಿ ಬಂದಿದೆ. So thank you so much sir. Shivanna ಅವರಿಗೆ ಆ, bairathi ranagal ಸಿನಿಮಾನ ಕರ್ನಾಟಕ ಎಲ್ಲ, ಭಾರತಾದ್ಯಂತ ಎಲ್ಲ, ಇಡೀ ವಿಶ್ವವೇ ಕೂಡ ಈ ಒಂದು ಸಿನಿಮಾನ ನೋಡಬಹುದು. ಹಾಗಾಗಿ ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಸರ್ ಪರವಾಗಿ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಆ ಸಿನಿಮಾದ ನಿರ್ಮಾಪಕರಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ಶ್ರೀಮತಿ Geetha shivarajkumar ಅವರಿಗೆ ಜೋರಾದ ಚಪ್ಪಾಳೆ ಮತ್ತೊಮ್ಮೆ. ಆ, ಮೇಡಮ್, ಈ ಸಿನಿಮಾದ ಬಗ್ಗೆ ತಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆ.
ಎಲ್ಲರಿಗೂ ನಮಸ್ಕಾರ. ಆಗಲೇ ನರ್ತನ್ ಹೇಳ್ದಂಗೆ ಮೊದಲೊಂದು ಡೇಟ್ ಅನೌನ್ಸ್ ಆಗಿತ್ತು, ಬಟ್ ಆಮೇಲೆ ಕಾರಣಾಂತರದಿಂದ ನಾವೀಗ ನವೆಂಬರ್ ಹದಿನೈದಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ. ಗೀತಾ ಪಿಕ್ಚರ್ಸ್ನಲ್ಲಿ ಇದು ಎರಡನೇ ಚಿತ್ರ. ಸೊ ನಿಮ್ಮ ಮೊದಲನೇ ಚಿತ್ರ ಕೂಡ ವೇದ ಕೂಡ ನಿಮ್ಮೆಲ್ಲರ ಸಹಕಾರ ತುಂಬ ಇತ್ತು. ಅದೇ ಥರ ಈ ಚಿತ್ರಕ್ಕೂ ಇರಲಿ ಅಂತ ನಾನು ನಿಮ್ಮಲ್ಲೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ಮಾಲ್ನ ಎಲ್ಲರಿಗೂ ಮಾರ್ಕೆಟಿಂಗ್ ಮ್ಯಾನೇಜರ್ ಅವರಿಗೆ ನನ್ನ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಇದು ಮೊದಲನೇದಾಗಿ ಇಲ್ಲಿ ಮಾಡಿದ್ದೀವಿ. ನೆಕ್ಸ್ಟ್ ಬೆಳಗಾಂನಲ್ಲಿ ಕೂಡ ಇದನ್ನ ಮಾಡ್ತೀವಿ ನೆಕ್ಸ್ಟ್ ಆಗಿ. ಅದೇ ಥರ ಇದನ್ನ ಎಲ್ಲ ಕಡೆ ಹೇಳಿ.
ಓಕೆ, ಅದು ಓಕೆ. ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಮ ಆಶೀರ್ವಾದ ಸದಾ shivarajkumar ಅವರ ಮೇಲೆ ಮತ್ತು ಅವರ ಚಿತ್ರದ ಮೇಲೆ ಇರಲಿ. ಎಲ್ಲ ಅಭಿಮಾನಿಗಳಿಗೂ ಇಲ್ಲಿ ಬಂದಿದ್ದಕ್ಕೆ ತುಂಬ thanks ಹೇಳ್ತೀನಿ. ನಮಸ್ಕಾರ.
Thank you, thank you.